ಹದಿನೈದು ತಾರೀಕು ರ್ಯಾಲಿ ಅಂತ ಯಾರು ಒಬ್ಬರು ವಿಡಿಯೋ ಬಿಡ್ಲಾಕತ್ತಾರ. ಹದಿನೈದು ತಾರೀಕು ಪೂರ್ವಭಾವಿ ಮೀಟಿಂಗ್ ಮಾಡ್ತಾರೆ. ಅದಕ್ಕೊಂದು ಸಂಘ ಅದ, ಬಿಜಾಪುರ ಆ್ಯಕ್ಷನ್ ಕಮಿಟಿ ಅಂತ. ಅವರು ಕೂಡಿ ಬಿಜಾಪುರ ಎಲ್ಲ ಮೈನಾರಿಟಿ ಮಂದಿ, ಎಸ್ ಸಿ ಎಸ್ ಟಿ ಮಂದಿ, ಎಲ್ಲ ಮಂದಿ ಕೂಡಿ ಅದಕ್ಕೊಂದು ಕಮಿಟಿ ಮಾಡ್ಯಾರ. ಆ ಕಮಿಟಿದೊಳಗೆ ಯಾವ ಡೇಟ್ ಕೊಡ್ತಾರೆ, ಇಪ್ಪತ್ತ್ಮೂರು ಕೊಡ್ತಾರೆ, ಇಪ್ಪತ್ನಾಲ್ಕು ಕೊಡ್ತಾರೆ, ಇಪ್ಪತ್ತೈದು ಕೊಡ್ತಾರೆ, ಅವಾಗ ನಾವು ಮಾಡ್ತೀವಿ. ಯಾರೇ ಒಬ್ಬರು ಕಿಡಿಗೇಡಿಗಳು ವಿಡಿಯೋ ವೈರಲ್ ಮಾಡಾಕತ್ತಾರ ಹದಿನೈದು ತಾರೀಕದ ಇದು ಅದಂತ. ಒಬ್ಬಿಬ್ರು ಬಿ ಜೆ ಪಿದೊಳಗೂ ಕಿಡಿಗೇಡಿ ಅದಾರ. ಇದು ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಯಾರು ಮಾಡ್ಯಾರ ಅವ್ರಿಗೆ ನಾವು ಕ್ರಮ ತಗೋನ್ಲಿಕ್ಕತ್ತೀವಿ. ಮತ್ತು ಇದು ಏನು ಬಿ ಜೆ ಪಿದೊಳಗೆ ಕಿಡಿಗೇಡಿ ಅದಾರ, ಒಂದು ಪೋಸ್ಟ್ ಹಾಕ್ತಾರವರು, ಅವರ ಬಿ ಜೆ ಪಿದೊಳಗೆ ಯಾರೇ ಹಾಕಿರ್ಬೇಕು. ಪ್ರತಿಭಟನೆ ಮಾಡುವ ಮಾನವ ಹಕ್ಕು ಕಾನೂನು ಪ್ರಕಾರ ಪ್ರತಿಭಟನೆ ಮಾಡಿ ಅಂದು ಬಿಡು. ಗಿದ್ದ ಆದರೆ ನೀವು ಒಳ್ಳೆ ಹಾಕಿರಿ. ಕತ್ತಲೆ ನಮ್ಮಲ್ಲಿ ಶಿವಾಜಿ ಮಹಾರಾಜ್, ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಲ್ಲಿ ವಸ್ತುಗಳು ಇವೆ, ನಮ್ಮಲ್ಲಿ ನಮ್ಮ ಕೈಯಲ್ಲಿ ವಸ್ತುಗಳು ಆಗಿ ಬಳಿ ತಟ್ಟಿರನ್ನತ್ತವಂತ ಎಮ್ ಎಲ್ ಎ ಹಾಕ್ತಾರೆ. ಇವರು ಬಿ ಜೆ ಪಿ ಕೇಂದ್ರ ಸರ್ಕಾರದೊಳಗೆ ಮಿನಿಸ್ಟರ್ ಆದವರು ಹೆಂಗೆ ಪೋಸ್ಟ್ ಹಾಕ್ತಾರಂದ್ರೆ ಎಷ್ಟು ಮಂದಿ ಎಷ್ಟು ಮಂದಿಗೆ ಬಿಜಾಪುರದೊಳಗೆ ಜಗಳ ಹಚ್ಬೇಕನ್ಲಾಕತ್ತಾರೆ ಇವ್ರು. ಹಂಗೆ ಯಾರು ಒಂದು ಕಿಡಿಗೇಡಿ ಇದ್ದಿತ್ತು, ಆ ಕಿಡಿಗೇಡಿಗೂ ಅರೆಸ್ಟ್ ಮಾಡ್ರಿ, ಇಂಥ ಎಮ್ ಎಲ್ ಎಗ್ನು ಅರೆಸ್ಟ್ ಮಾಡ್ರಿ. ಬರೇ ಜಾತಿ ಮಾಡೋದು, ಟ್ರೈನ್ ಸುಟ್ರು, ಝಂಡಾ ಹಚ್ಚಿದ್ರು, ಟ್ರೈನು ಸುಟ್ಟಿದವ್ರು ಇವರೇ ಅದಾರ, ಇದನ್ನು ಸಿ ಬಿ I ಕೊಡ್ರಿ, ಝಂಡಾ ಹಚ್ಚಿದ್ನು ಸಿ ಬಿ I ಕೊಡ್ರಿ, ಆ ಪೋಸ್ಟ್ ಹಾಕಿದವನು ಸಿ ಬಿ I ಕೊಡ್ರಿ. ಮತ್ತು ನಮ್ಗೆ ಜನ್ನತ್ ಕಳಿಸ್ತಾರಂತ. ಹೆಂಗೆ ಇವ್ರು ಜನ್ನತ್ ಏನು ಬಿಜಾಪುರ ಜಿಲ್ಲಾ ಏನು ಕರ್ನಾಟಕ ಅಂದ್ರೆ ನನ್ಗೆ ಹೊಡ್ರಿ, ಬಸನಗೌಡ್ರು ನೀವೇ ಬಿಡ್ರಿ, ನಿಮ್ಮ ಮಕ್ಕಳ ಕಡೆಯಿಂದ ಹೊಡಸ್ರಿ. ಅಮಾಯಕ ಮಂದಿಗೆ ಯಾಕೆ ಎಲ್ಲಾರ್ಗ ಹಿಂದೂ ಮುಸಲ್ಮಾನ್ ಮಾಡಿ ಜಗಳ ಮಾಡ್ತೀರಿ? ಇನ್ನ ಮೂರು ವರ್ಷದ ಎಲೆಕ್ಷನ್, ಈಗೇ ಈಗಿಂದ ಜಗಳ ಹಚ್ಕೋತ ಯಾಕೆ ಕುಂದಿರ್ಲಿಕ್ಕತ್ತೀರಿ? ಮಾತು ಮಾತು ಮಾತಾಡಿದ್ರೆ ಮುಸಲ್ರಿಗೆ ಬೈದು, ಪಾಕಿಸ್ತಾನ ಅನ್ನೋದು, ಟಿಪ್ಪು ಸುಲ್ತಾನ್ ಅನ್ನೋದು, ಎಲ್ಲಾರು ಬೈದು ಏನ ನಿಮ್ಮ ಅಪ್ಪನ ಮನೆ ಅಂತ ತಿಳಿದೀರಿ? ಇದು ಮಾಡಬೇಡ್ರಿ, ಅಭಿವೃದ್ಧಿ ಮಾಡ್ರಿ. ಏನಾರೇ ಅಭಿವೃದ್ಧಿಯರೇ ಶೂನ್ಯ ಅದ. ಯಾವ್ದಾರೆ ಒಂದು ನಾಲ್ಕು ರೋಡ್ ಮಾಡಿ, ನಾ ಹೆಂಗೆ ಕೆಲಸ ಮಾಡಿ, ನಂಗೆ ಕೆಲಸ ಮಾಡಿ, ಏನು ಯಾರ ಅಪ್ಪನ ಕೆಲಸ ಮಾಡಿಲ್ಲ. ಮತ್ತು ರೋಡ್ ಮ್ಯಾಗಿಂದ ವೈರ್ ತೆಗೆದು ಕೇಬಲ್ ಹಾಕ್ತೀನಿ, ಮೂರ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗ್ಯದ. ನಾಲ್ಕು ವರ್ಷ ಆತು. ಅದೇ ಶಿವಾಜಿ ಸರ್ಕಲ್ದೊಳಗೆ ಹೇಳ್ಯಾರ, ನಿಮ್ಮ ಮುಂದೆ ಹೇಳ್ಯಾರ. ಏನಾಗೈತೇನ್ರಿ ಏನಾರೇ ಕೆಲಸದು ಅಭಿವೃದ್ಧಿದ್ದು?
ಅಭಿವೃದ್ಧಿ ಕೆಲ್ಸ ಬಿಡ್ರಿ, ಹಿಂದೂ ಮುಸಲ್ಮಾನ ಮಾಡೋದು ಬಿಡ್ರಿ. ಏನ್ ನಾವು ನಿಮ್ಮ ಹಂಗೆ ನಿಮ್ಮ ಹಂಗೆ ಒಂದು ಯಾವ್ದಾರ ನಮ್ದೊಳಗೆ ಕಿಡಿಗೇಡಿ ಇದ್ದಿರ್ಬೇಕು, ಅವಂಗೂ ನಾವು ಅರೆಸ್ಟ್ ಮಾಡ್ರಂತ ನಾವು ಒತ್ತಾಯ ಮಾಡ್ತೀವಿ. ಇದು ನಮ್ಮದು ಇಪ್ಪತ್ತ್ಮೂರರೇ, ಇಪ್ಪತ್ನಾಲ್ಕರೇ, ಇಪ್ಪತ್ತೈದರೇ ನಮ್ಮ ಇದು ಕಮಿಟಿ ಅವ್ರು ಏನು ತಯಾರು ಮಾಡ್ತಾರ ಅದಕ್ಕೆ ಮಾಡ್ತೀವಿ. ಬಿಜಾಪುರ ಜನತೆದೊಳಗೆ ಎಲ್ಲಾರು ನಾವು ಅಣ್ತಮ್ರಂಗೆ ಅದೀವಿ. ಯಾರು ಒಂದು ವಾಟ್ಸಪ್ ಮಾಡಿದರೆ ಯಾರು ಪುರ್ಸತ್ ಮಾಡ್ಲಾಕ ಬರಬ್ಯಾಡ್ರಿ, ನಾವು ಮುಖಂಡ್ರ ಅದೀವಿ, ನಾವು ಮುಖಂಡ್ರು ಹೇಳಿದ ಮ್ಯಾಗೆ ಬರ್ರಿ. ನಾವು ಎಲ್ಲಾರ್ಗು ನಾವು ಮತ್ತೊಮ್ಮೆ ಕರೆದು ನಿಮ್ಗೆ ನಿಮ್ಮ ಮುಂದೆ ನ್ಯೂಸ್ ಮಾಡಿ ಅವ್ರಿಗೆ ಎಲ್ಲಾರ್ಗು ನಾವು ಕರಿತೀವಿ.
ಪ್ರೊಟೆಸ್ಟ್ ಎದ್ರ ಸಲುವಾಗಿ ಪ್ರೊಟೆಸ್ಟ್?
ಇದು ವಕಫ್ ಸಲುವಾಗಿ, ವಕಫ್ ಸಲುವಾಗಿ. ಮತ್ತು ಇವರು ಈ ನಮ್ಮ ಕಿಡಿಗೇಡಿ ಎಮ್ ಎಲ್ ಎ ಅದಾನಲ್ರಿ, ನಮ್ಗೆ ಜನ್ನತ್ ಕಳಿಸ್ತಾನ, ನಮ್ಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾನ. ವಾ ಅದೇ ಆಕಳುಗಳದೇ ಪೋಸ್ಟ್ ಮಾರ್ಟಮ್ ಮಾಡ್ಲಾಕತ್ತಾರ. ಇಲ್ಲಿಂದ ಹಿಡ್ಕೊಂಡು ಒಯ್ದು ಕಮಿಷನರ್ಗೆ ಹೇಳಿ ಆ ಕಡೆಯಿಂದ ಗುಲ್ಬರ್ಗಾಕ್ ಮಾರೋದು, ಅದೇ ಪೋಸ್ಟ್ ಮಾರ್ಟಮ್ ನಡೆದೈತಿ. ಈ ಗೋಶಾಲೆಗೆ ಒಯ್ತಾರಲ್ರಿ, ಈ ನಮ್ಮ ಐದು ವರ್ಷ ಎಲ್ಲ ಕಗ್ಗೊಟ್ಟು ಹೋಗೈತ್ರಿ. ಅಲ್ಲಿಂದ ಗುಲ್ಬರ್ಗಾಕ್ ಪೋಸ್ಟ್ ಮಾರ್ಟಮ್ ಆಗ್ತಾವ್ರಿ, ರೊಕ್ಕನೂ ಬರ್ತಾವ, ಪೋಸ್ಟ್ ಮಾರ್ಟಮ್ನು ಮಾಡ್ತಾರೆ. ಮಂದಿಗೇನು ಹೊಡಿತೀರಿ, ಪೋಸ್ಟ್ ಮಾಡಿ ಜನ್ನತ್ಗೆ ಕಳಿಸ್ತಾನೆ, ಸೀದಾ ದವಾಖಾನೆಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾನೆ. ಅವ್ರ ಅಪ್ಪನ ರಾಸ್ ತಿಳಿದಾರೇನ್ರಿ?
ಈ ಆಡಿಯೋ ವೈರಲ್ ಆಗಿತ್ತಲ್ಲ, ಅದ್ರ ದೂರ ಕೊಡ್ತಾರೆ.
ಅದ್ರ ಬಗ್ಗೆ ಹೇಳಾಯ್ತು ಸ್ವಲ್ಪ.
ಅದರ ಬಗ್ಗೆ ರೀ ಯಾವ ಕಿಡಿಗೇಡಿ ಅದಾನ ಸರ್, ಅವ ಯಾವ ಕಿಡಿಗೇಡಿ ಅದಾನ ಅವಂಗೂ ಅರೆಸ್ಟ್ ಮಾಡ್ರಿ.
ಏ ಪೂರಾ ಮುಗಿಲ್ ನಿಂದ್ರಿ ಸರ್, ಪೂರಾ ಮುಗಿಲ್ ನಿಂದ್ರಿ ಎಲ್ಲಾರು.
ಈ ಈ ಬಿಜೆಪಿ ಕಿಡಿಗೇಡಿಗೂ ಅರೆಸ್ಟ್ ಮಾಡಿ. ಇಲ್ಲಿಂದ ಬಿಜಾಪುರದೊಳಗಿಂದು ಎಂಟು ವರ್ಷದೊಳಗೆ ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ ಅಲ್ಲಿ ಅದಾನ ಅವ.
ಯಾರು ಹಿಡ್ಕೊಂಡು ಹೋಗಿದಾರಪ್ಪ?
ಈ ಕಾರ್ಪೊರೇಷನ್ ಅವರು ಅಲ್ಲೇ ಕಳಿಸ್ತಾರ್ರಿ, ಯಾಕಂದ್ರ ಪವರ್ ಅವ್ರ ಬಲ್ಲಿ ಅದ, ಈ ಸೇಡ್ಜಾರ್ದ ಅದ, ಅವರು ಕೈಲಿಂದ ಹಾಕ್ತಾರ. ಒಂದ್ ರೂಪಾಯಿ ಯಾರ ಬಲ್ಲಿ ತಗೊಳಂಗಿಲ್ಲ. ಎಷ್ಟು ಜೀವಂತ ಅದಾವ, ಎಷ್ಟು ಸತ್ತಾವ, ಎಷ್ಟು ಮಾರ್ಯಾರ. ಮತ್ ನಮ್ಮ ಪೋಸ್ಟ್ ಮಾಡ ಮಾಡ್ತಾರಂದ್ರ ಅವ್ರು ಪೋಸ್ಟ್ ಮಾಡೋದು ಏನು ಯಾರು ಮಾಡ್ಲಾಕತ್ತಾರೆ? ಆಕಳುಗಳದ್ದು ತನಿಖೆ ಅದನ್ನು ಹಾಕ್ರಿ. ಬುತ್ತಾ ಟ್ಯಾಂಕ್ದೊಳಗದ ಗೋಶಾಲೆ ಅವ್ರು ಶೇಡ್ಜಿ ಮಂದಿ ಕೈಲಿಂದ ಹಾಕ್ತಾರ. ನಮ್ಮ ಗೌರ್ಮೆಂಟ್ ಗೋಶಾಲೆ ಅದ ಗುರ್ನಾಪುರ್ಕ, ಅಲ್ಲಿ ಹತ್ನು ಹದಿನೈದು ಇಲ್ಲ ಆಕಳ.
ಅಂದ್ರೆ ಎಲ್ಲ ಬಿಜಾಪುರದಿಂದ ಇರುವಂತ ಎಲ್ಲ ಆಕಳುಗಳನ್ನ, ಏನು ಬೀದಿ ಆಕಳುಗಳನ್ನ ಒಯ್ದು
ಬೀದಿ ಆಕಳುಗಳು ಎಷ್ಟು ಹಿಡ್ಕೊಂಡು ಹೋಯ್ತಾರ್ರಿ ಐದು ವರ್ಷದೊಳಗ.
ಅಲ್ಲಿ ಕಗ್ಗೋಡ ಒಳಗೆ ಹಾಕ್ತಾ ಇದಾರೆ. ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಿಂದ ಹೋಗ್ತಾವ, ಗುಲ್ಬರ್ಗಾಕ್ ಹೋಗ್ತಾರ.
ಎಲ್ಲ ಕಸಾಯಿಖಾನೆಗೆ ಎಲ್ಲೇ ಹೋಗ್ತಾವ್ರಿ ಅದು?
ಅವು ಕಸೈಖಾನೆಗೆ ಹೋಗಿ ಮಾರ್ತಾವ್ರಿ ಅವ್ರು.
ಈಗ ಸರ ಪತ್ರಿಕಾ ಸರ್ ಒಂದ್ ನಿಮಿಷ, ಅದು ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಇದಕ್ಕೆ ಆರೋಪಕ್ಕೆ ಏನಾದ್ರೂ ಏನ್ರಿ ವೈದ್ಯಣ್ಣ?
ಈಗ ಮುಖ್ಯವಾದ ವಿಷಯ ಪತ್ರಿಕಾಗೋಷ್ಠಿ ಕರೆದಿದ್ದು ಮುಖ್ಯ ವಿಷಯ ಏನಂದ್ರೆ, ಇದು ಈ ಒಂದ್ ಎರಡು ಮೂರು ತಾಸದಲ್ಲಿ ಏನೊಂದು ಯಾವ ವ್ಯಕ್ತಿ ಒಂದು ಆಡಿಯೋ ಏನದ ವೈರಲ್ ಆಗ್ತಾ ಇದೆ. ಅದನ್ನು ಏನದ ನಮ್ಮ ರಾಜ್ಯದ ಎಲ್ಲ ಮುಖ್ಯ ಟಿವಿಗಳಲ್ಲಿ ಮಾಧ್ಯಮದಲ್ಲಿ ಅದಕ್ಕೊಂದು ಬೇರೆ ಬೇರೆ ಅದಕ್ಕೊಂದು ಮಸಾಲೆ ಹಚ್ಚಿ ಅದಕ್ಕೊಂದು ಪೆಟ್ರೋಲ್ ಹಾಕಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂಥದ್ದು ಕೆಲಸ ಇವತ್ತು ಕೆಲವು ಮಾಧ್ಯಮಗಳು ಅದು ಸ್ಪಷ್ಟ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಎಲ್ಲ ಮುಖಂಡರು ಸೇರಿ ಇವತ್ತು ಆ ಏನು ಆಡಿಯೋ ಏನಿದೆಯಲ್ಲ, ಈಗಾಗಲೇ ಅದು ಸಭೆ ಆಗಿದ್ದು ಆಲಂಗೀರ್ ಹಾಲ್ನಲ್ಲಿ ಸಭೆ ಆಗಿ ಎಲ್ಲ ಮುಖಂಡರು, ಎಲ್ಲ ಆಲಿಮ್ಗಳು ಮತ್ತು ದಿಗ್ಗಜ ಎಲ್ಲ ಪಕ್ಕ ನಾಯಕರುಗಳು ಸೇರಿ ಅಲ್ಲಿ ಒಂದು ನಿರ್ಣಯ ಆಗಿದೆ. ಹದಿನೈದು ತಾರೀಕಿಗೆ ಏನದ ಬಸನಗೌಡ ಮನೆಗೆ ಹೋಗಿ ರ್ಯಾಲಿ ಮಾಡಿ ಅಲ್ಲಿ ಅವನಿಗೆ ಕೊನೆ ದಿವಸ, ಆ ದಿವಸ ಒಂದು ಅವನಿಗೆ ಅರೆಸ್ಟ್ ಆಗಿಲ್ಲ ಅಂದ್ರೆ ಆ ದಿವಸ ನಾವು ಒಂದು ಕೊನೆ ದಿವಸ ಸರ್ಸೆ
ತನ್
ದಡಸೆ ಸರ್ ಜುದಾ ತನ್ಸೆ ಸರ್ ಜುದಾ ಅಂದ್ರೆ ಅದು ಗೋಣ ಹೊಡೆಯುವುದು ಅಂತೇಳಿ ಒಂದು ಶಬ್ದ ಏನದ ವೈರಲ್ ಆಗಿದೆ.
ತನ್.
ಅದು ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಅದು ವೈರಲ್ ಆಗ್ತಾ ಇದೆ. ಅದನ್ನು ಸ್ಪಷ್ಟೀಕರಣ ಕೇಳಲಿಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಅದು ಏನಂದ್ರೆ ಆ ವ್ಯಕ್ತಿ ನಮಗೆ ಸಂಬಂಧ ಇಲ್ಲ ಅಂತ ವ್ಯಕ್ತಿ, ಅವನು ಯಾರದನ್ನೊಂದು ಅದಕ್ಕೂ ಮಾನ್ಯ ಈಗಾಗಲೇ ಎಸ್ ಪಿ ಅವರು ಜಿಲ್ಲಾಡಳಿತ ಅದರ ಬಗ್ಗೆ ತನಿಖೆ ಮಾಡಿ, ಯಾಕಂದ್ರೆ ಯಾವುದೇ ಒಂದು ಸಭೆ ಸಮಾರಂಭ ನಡೆದಾಗ ಅಲ್ಲಿ ಸೆಂಟ್ರಲ್ ಇಂಟೆಲಿಜೆನ್ಸ್ ಮತ್ತು ಸ್ಟೇಟ್ ಇಂಟೆಲಿಜೆನ್ಸ್ ಕಡ್ಡಾಯವಾಗಿ ಅಲ್ಲಿ ಇದ್ದೇ ಇರ್ತಾರೆ. ಅಲ್ಲಿ ಏನು ನಮ್ಮ ನಗರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಏನೇನು ಡೆವಲಪ್ಮೆಂಟ್ ನಡೀತಾ ಇದೆ ಅನ್ನೋದು ಎಲ್ಲ ಇಂಟೆಲಿಜೆನ್ಸ್ ಗೊತ್ತಿರ್ತದೆ. ಅಲ್ಲಿ ಏನಾಗ್ಯದ, ಏನು ಚರ್ಚೆ ಆಗಿದೆ ಅನ್ನೋದು ಎಲ್ಲ ಸರ್ಕಾರಕ್ಕೆ ಗೊತ್ತೈತಿ, ಇಂಟೆಲಿಜೆನ್ಸ್ಗೆ ಗೊತ್ತೈತಿ. ಅದಕ್ಕಾಗಿ ಅವನೂ ಒಬ್ಬ ಕುತಂತ್ರ ಮಾಡಿ ಇವತ್ತು ಅವನ ಮೇಲೆ ಅದು ನಾವು ಖಂಡನೆ ಮಾಡ್ತೇವೆ. ಯಾಕಂದ್ರೆ ಈಗ ಬಿಜಾಪುರದ ಇತಿಹಾಸದಲ್ಲಿ ಇನ್ನೂವರೆಗೆ ಇಂಥ ಯಾವುದೇ ಅಹಿತಕರ ಘಟನೆ ಆಗಿಲ್ಲ, ಯಾರಿಗೆ ಹೊಡೆದಾಟ ಬಡದಾಟ ಮಾಡುವಂಥದ್ದಾಗಿಲ್ಲ. ಒಬ್ಬ ಜನಪ್ರತಿನಿಧಿ ಅವರು, ಒಬ್ಬ ಏನೇ ಇದ್ರೂ ಒಬ್ಬ ಶಾಸಕ, ಅವನಿಗೆ ನಾವು ಈಗಾಗಲೇ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ನಾಯಕರುಗಳು ಸ್ಪಷ್ಟ ಮಾಡಿದ್ದಾರೆ. ಏನಂದ್ರೆ ನಾವು ಇಪ್ಪತ್ತು ಇಪ್ಪತ್ತ ನಂತರ ಒಂದು ನಿರ್ಣಯ ಮಾಡಿ ಹದಿನೈದು ತಾರೀಕಿಗೆ ಸಭೆ ಸೇರಿ ಒಂದು ದಿನಾಂಕ ಸ್ಪಷ್ಟ ಮಾಡಿ ಮಾನ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಒಂದು ಪರವಾನಗಿ ಪಡೆದುಕೊಂಡು ಒಂದು ಪೈಗಂಬರ ಬಗ್ಗೆ ಅವರಿಗಾಗಿ ಅದ್ರ ಜೊತೆಗೆ ವಕ್ಫ್ ಬೋರ್ಡ್ ಬಗ್ಗೆ ಏನು ಅಮೆಂಡ್ಮೆಂಟ್ ಆಗಿದೆ ಆ ಬಿಲ್ ಬಗ್ಗೆ ಅದಕ್ಕೆ ಪ್ರೊಟೆಸ್ಟ್ ಮಾಡುವಂಥದ್ದು, ಅದು ಪರವಾನಗಿ ತಗೊಂಡು ನಾವು ಅದರ ಬಗ್ಗೆ ದೊಡ್ಡ ಒಂದು ಹೋರಾಟ ಹಮ್ಮಿಕೊಳ್ಳುತ್ತೇವೆ ಅಂತ ಈಗಾಗಲೇ ಸ್ಪಷ್ಟವಾಗಿ ಮೊನ್ನೆ ನಮ್ಮ ಎಲ್ಲ ನಾಯಕರು ತಮ್ಮ ಜೊತೆ ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿದೆ. ಅದರ ಪ್ರಯುಕ್ತ ಇವತ್ತು ಏನದ ಆ ವೈರಲ್ ಮಾಡಿ ಆ ವಿಶೇಷವಾಗಿ ನಾನು ದೃಶ್ಯ ಮಾಧ್ಯಮ, ಕೆಲವು ದೃಶ್ಯ ಮಾಧ್ಯಮಗಳಲ್ಲಿ ವಿಶೇಷ ನನ್ನ ವಿನಂತಿ ಇದೆ. ವಿಶೇಷವಾಗಿ ಒಂದು ವೈಯಕ್ತಿಕವಾಗಿ ನಾನು ಸುವರ್ಣ ನ್ಯೂಸ್ ಒಂದು ಮುಖ್ಯಸ್ಥರಲ್ಲಿ ನನ್ನ ವಿನಂತಿ ಇದೆ. ಅದು ಡಿ ಜೆ ಹಳ್ಳಿ ಇಂಥ ವಿಷಯ ತಂದು ಇದಕ್ಕೆ ಡಿ ಜೆ ಹಳ್ಳಿ ಪ್ರಕರಣ ಬೇರೆ, ಈ ಬಿಜಾಪುರದ ಒಂದು ಮೊನ್ನೆ ಆದಂಥ ಒಬ್ಬ ಅದನ್ನು ಆಡಿಯೋ ಒಳಗೆ ವೈರಲ್ ಮಾಡ್ಯಾನ ಒಬ್ಬ ಯಾವ ಕುತಂತ್ರಿ. ಅದಕ್ಕಾಗಿ ಆ ಯಾವ ಮಾಡ್ಯಾನ ಆಡಿಯೋ ಅವ ನಿಜವಾಗಿಯೂ ನನಗನ್ನಿಸ್ಲಾಕತ್ತದ ಯತ್ನಾಳವರ ಫಾಲೋವರ್ಸ್ ಕೆಲವೊಬ್ರು ಮುಸ್ಲಿಮ್ಸು ಕೆಲವೊಬ್ರು ಈಗಾಗಲೂ ಅದಾರ, ಅವರ ಜೊತೆ ಕೆಲವೊಬ್ರು ಏನದಾರ ಅವರು ನಿಕಟವರ್ತಿ ಏನವರು ಆ ಕೆಲವೊಂದು ಹುಡುಗರು ಅದಾರಲ್ಲಿ ಏನು ಆ ಜೊತೆ ಏನದ ಅದು ಅವ್ರವರು ಮಿಂಗಲ್ ಮಾಡಿ ಇದು ಒಂದು ಕುತಂತ್ರ ಅವರೇ ಮಾಡಿಸಿರ್ಬೇಕಂತೇಳಿ ನಮಗ್ ಸಂಶಯ ಬರ್ತಾ ಇದೆ. ಇದು ಬಸನಗೌಡರು ಮತ್ತು ಬಸನಗೌಡರ ಅನ್ಯಾಯಿಗಳು ಕೆಲವು ಫಾಲೋವರ್ಸ್ ಕೂಡಿ ಇದು ಒಂದು ಸಿಂಪತಿ ಕ್ರಿಯೇಟ್ ಮಾಡಿಸ್ಲಾಕ ಬಸನಗೌಡರಿಗೆ ಏನು ಹೊರಗೆ ಹಾಕ್ಯಾರಲ್ಲ ಪಕ್ಷದಿಂದ, ಇದು ಒಂದು ಏನು ಅವನಿಗೆ ಜೀವ ಬೆದರಿಕೆ ಇಲ್ಲ, ಜೀವನ ಹೊಡಿತಾರೆ ಇವತ್ತು ಹಂಗೆ ಮಾಡ್ತಾರೆ ಹೊರಗೆ ಹಿಂಗೆ ಅಂತೇಳಿ ಒಂದು ದೊಡ್ಡ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಸನಗೌಡರ ಬಗ್ಗೆ ಈಗಾಗಲೇ ಆ ಪಕ್ಷದಲ್ಲಿ ಎಷ್ಟೇ ಹೋರಾಟ ಮಾಡಲಿ ಏನೇ ಮಾಡಿದ್ರು ಸಹಿತ ಅಪಿ ನೋಡ್ರಿ, ಅಮಿತ್ ಶಾ ಚಾಣಕ್ಯನೊಂದು ಇಡೀ ಎಲ್ಲ ದೇಶಕ್ಕೆ ಗೊತ್ತೈತೆ, ಪಕ್ಷದ ಒಬ್ಬ ಚಾಣಕ್ಯ ಒಬ್ಬ ರಾಜಕಾರಣಿ ಅಂತೇಳಿ. ಅವನು ಈಗಾಗಲೇ ಹೊರಗೆ ಹಾಕಬೇಕಾದ್ರೆ ಇಂಟೆಲಿಜೆನ್ಸ್ ನೋಡಿ ಇವನಿಂದ ಏನು ಪಕ್ಷಕ್ಕೆ ಏನಾಗ್ತದ, ಏನ ಏನು ಸಾಧಕ ಬಾಧಕಗಳು ಏನಾಗ್ತದ ಬಸನಗೌಡಿಗೆ ಹೊರಗೆ ಹಾಕೋದನ್ನು ಎಲ್ಲ ತಿಳ್ಕೊಂಡೇ ಅವ್ರು ಹೊರಗೆ ಹಾಕಿರ್ತಾರೆ. ಇವ್ರಿಗೆ ಹೊಳ್ಳಿ ತಗೊಳ್ಳೋದು ಅಂತೇಳಿ ಈಗಾಗಲೇ ಅವ್ರಿಗೆ ಖಾತ್ರಿ ಆಗ್ಯದ. ಇದು ಮತ್ತೊಂದು ಇದು ಹೊಸ ಒಂದು ಕುತಂತ್ರ, ಇದು ಇದು ತಂತ್ರಗಾರಿಕೆ ಮಾಡಿ ಈ ಒಂದು ಇಂಥ ಒಂದು ಶಬ್ದ ಈಗ ಒಂದು ಇದರಲ್ಲಿ ಏನಿದೆ ಅಂದ್ರೆ ಈ ಬಸನಗೌಡಿಗೆ ಈ ರೀತಿ ಒಂದು ಎಲ್ಲ ರಾಜ್ಯದಲ್ಲಿ ಹಿಂದುತ್ವ ಹಿಂದೂ ಸಮಾಜದ ಯುವಕರ ಬಗ್ಗೆ ಒಂದು ಸಿಂಪತಿ ಕ್ರಿಯೇಟ್ ಮಾಡಬೇಕು, ಪಕ್ಷದ ಹೈಕಮಾಂಡ್ನಲ್ಲಿ ಕೂಡ ಒಂದು ಸಿಂಪತಿ ಕ್ರಿಯೇಟ್ ಮಾಡಿ ಹೊಳ್ಳಿ ಪಕ್ಷದಲ್ಲಿ ಹೊಳ್ಳಿ ತಗೋಬೇಕಂತೇಳಿ ಇದು ಒಂದು ಆಡಿಯೋ ಏನದ ಅವರಾಗೆ ಮಾಡಿಸಿರ್ಬಹುದು ಅನ್ನೋದು ನಮಗೊಂದು ಶಂಕೆ ಇದೆ. ಅದಕ್ಕಾಗಿ ನಾವು ಮಾನ್ಯ ಎಸ್ ಪಿ ಅವರಲ್ಲಿ ಜಿಲ್ಲಾ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮನವಿ ಏನ್ ಮಾಡ್ತೀವಿ ಅಂದ್ರೆ ಇದು ಸರಿಯಾಗಿ ತನಿಖೆ ಮಾಡಬೇಕು ಮತ್ತು ಅವ ಯಾವ ವೈರಲ್ ಅದಕ್ಕೆ ಆಡಿಯೋ ಮಾಡಿದಾನ ಅವನಿಗೆ ಬಂಧಿಸಬೇಕು. ಬಂಧಿಸಿ ಅವನ ಹಿನ್ನೆಲೆ ಏನು ಯಾರು ಅವನಿಗೆ ಹೇಳಿಸಿ ಮಾಡ್ಸ್ಯಾರ ಇದು ಆಡಿಯೋ, ಅದಕ್ಕೇನದ ಅದನ್ನು ಕೂಡ ತನಿಖೆ ಆಗ್ಬೇಕಂತೇಳಿ ನಾವು ಮಾಧ್ಯಮದ ಮುಖಾಂತರ ಮಾನ್ಯ ಎಸ್ ಪಿ ಸಾಹೇಬರಿಗೆ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತೇವೆ. ಅದ್ರ ಜೊತೆಗೆ ಇನ್ನೊಂದೇನಂದ್ರ ಇದು ಇದನ್ನು ಇನ್ನೊಂದು ಏನ್ ನಮಗೆ ಸಂಶಯ ಬರ್ತಂದ್ರೆ ನಾವು ದೊಡ್ಡ ಪ್ರಮಾಣದಲ್ಲಿ ರ್ಯಾಲಿ ಮಾಡ್ಲಾಕತ್ತೀವಲ್ಲ, ಈ ರ್ಯಾಲಿ ಮಾಡಿಸ್ಕೊಡ್ಬಾರ್ದು, ಒಂದು ಪರ್ಮಿಷನ್ ಸಿಗಲಾರದಂತ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಇದು ಯಾಕಂದ್ರೆ ಇಲ್ಲ ಇದು ದೊಡ್ಡ ಇದು ಒಂದು ಈ ರೀತಿ ಒಂದು ಏನಾದ್ರೂ ಒಂದು ಇದು ಎಬ್ಬಿಸಿ ಇದು ರ್ಯಾಲಿಗೆ ಒಂದು ಪರ್ಮಿಷನ್ ಸಿಗಬಾರ್ದು ಮತ್ತು ಈ ರೀತಿ ಒಂದು ಅವ್ರ ಕುತಂತ್ರಗಳಿಗೆ ಈ ರೀತಿ ಒಂದು ಮಾಡಾರತ್ತೇಳಿ ನಮಗೂ ಕೂಡ ಇದು ಅನಿಸ್ಲಾಗತ್ತದ. ಅದಕ್ಕಾಗಿ ಈ ಸಿಂಪತಿ ಗಿಡ್ಸ್ಕೊಳಕ ಇಂಥ ಕುತಂತ್ರಗಾರಿಗೆ, ಯಾಕಂದ್ರೆ ಯತ್ನಾಳ್ ಅವ್ರ ಜೊತೆ ನಾನು ನಾನು ವೈಯಕ್ತಿಕವಾಗಿ ನಾನು ಮೊದಲ ಪಕ್ಷ ಜನತಾದಳ ಇದ್ದಾಗ ಬಿ ಜೆ ಪಿ ಇದ್ದಾಗ ಅವ್ರ ಫಾಲೋವರ್ಸ್ ಎಂಥವ್ರು ಅದಾರ, ಅವ ಏನದಾನ ಇಂಥ ಕುಂತ ಕುತಂತ್ರಗಾರಿಕೆ ಮಾಡುವಂಥ ಏನು ಅವ್ರ ಬಳಿ ಒಂದು ಚಾಣಕ್ಯತನ ಐತಿ ಅದು ನನಗೂ ಗೊತ್ತದ. ಅದಕ್ಕಾಗಿ ಇಂಥ ನಾಟಕ ಕಂಪ್ನಿ ಬಿಡ್ರಿ. ಇದು ಏನದ ಇವೆಲ್ಲ ನಿಮ್ಮ ಸ್ವಂತ ರಾಜಕೀಯ ರಾಜಕೀಯಕ್ಕೋಸ್ಕರ ಈ ರೀತಿ ಒಂದು ಅಶಾಂತಿ ಎಬ್ಬಿಸಿ ಇಡೀ ರಾಜ್ಯದಲ್ಲಿ ಇಂಥ ಒಂದು ಸಂದೇಶ ತಪ್ಪು ಸಂದೇಶ ಕೊಡಿಸುವಂಥ ಕೆಲಸ ಬಿಡಬೇಕು. ಇದು ನಾಟಕ ಎಲ್ಲ ಮಾಡೋದು ಬಿಡ್ರಿ. ಇದು ಏನದ ಸರಿಯಾ, ಯಾಕಂದ್ರೆ ಈಗಾಗಲೇ ತಾವು ಮಾಡುವಂಥ ತಪ್ಪಿಗೆ ಈಗ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಂ ಅವರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಹೇಳಿ ಒಂದು ಪಶ್ಚಾತ್ತಾಪ ಪಡ್ಕೊಳಕ ಏನ್ ಮಾಡಕ ನೀವು ಅಂಜಿಸಿ ಅಂಜಿ ಇದು ಒಂದು ಹೊಸ ಒಂದು ಇದು ಈ ರೀತಿ ಒಂದು ಏನದ ಆಡಿಯೋ ಮಾಡಿ, ಯಾಕದು ಆಡಿಯೋ ಮಾಡ್ದವ ಆ ವಿಡಿಯೋನೇ ಮಾಡ್ಬೋದಾಗಿತ್ತಲ್ಲ, ಅವ ಯಾರ ಫೇಸ್ ಅವ ಯಾರನ್ನು ಗುರ್ತಾಗ್ಬಿಟ್ಟಿತ್ತು. ಆ ಇನ್ನೂರಿಗೆ ಅದ್ರ ಬಗ್ಗೆ ನಮ್ದು ಒಂದು ಏನಂತ ಅಂದ್ರೆ ಸೈಬರ್ ಇದಕ್ಕೆ ಮಾನ್ಯ ಎಸ್ ಪಿ ಸಾಹೇಬರು ಅದಕ್ಕೆ ಸೈಬರ್ ಇದಕ್ಕೆ ತನಿಖೆ ಮಾಡಿಸಿ ಅವ ಯಾರು ಹೇಳ್ಯಾನ ಅದು ಏನದ ಅನ್ನೋದು ಅದಕ್ಕೆ ವಿವರವಾದ ಒಂದು ತನಿಖೆ ಮಾಡಿ ಅವ ಯಾರೇ ಅವ ಯಾರೇ ಇರಲಿ ಅವ ಆ ವ್ಯಕ್ತಿ ಅಂಥವನಿಗೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು. ಮತ್ತು ನಮ್ದು ಹೋರಾಟ ಏನದ ಮೊನ್ನೆ ತಾನೇ ನಮ್ಮೆಲ್ಲ ಮುಖಂಡರು ನಾವು ಹೇಳಿದಾಗಿದೆ.
ಏನೋ ಇಪ್ಪತ್ತು ಇಪ್ಪತ್ತು ಯಾವ ಒಂದು ತಾರೀಕು ಫಿಕ್ಸ್ ಮಾಡಿ ನಾವು ಕಾನೂನು ಮಾತ್ ಕಾನೂನಾತ್ಮಕವಾಗಿ ಯಾವುದೇ ಕಾನೂನು ಕೈ ತಗೊಲಾರ್ದೆ ಸಂವಿಧಾನಬದ್ಧವಾಗಿ ಅವು ಯಾರು ಹೇಳ್ಯಾರ ಅವನ ಬಗ್ಗೆ ಏನದ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು. ಈಗಾಗಲೇ ಎಫ್ I R ದಾಖಲಾಗಿದೆ, ಅವ್ರು ಕಾನೂನು ರೀತಿಯಲ್ಲಿ ಕೆಲಸ ಮಾಡ್ತಾರ, ನ್ಯಾಯಾಲಯ ಐತಿ, ಅದರ ಪೊಲೀಸ್ ಇಲಾಖೆ ಮಾಡಿ ಅವ್ರು ಕಾನೂನು ಪ್ರಕಾರ ಅವ್ರು ಕ್ರಮ ತಗೋತಾರ. ಈಗ ನಾವು ಈ ರೀತಿ ನಾವು ಏನದ ಆಗಲಿ ಇಂಥವೆಲ್ಲ ಅವನ ಕಡೆ ನಮ್ಮ ಇಡೀ ಯಾರೇ ನಮ್ಮ ಬಿಜಾಪುರ ನಗರದಲ್ಲಿ ಅಂತ ಯಾರೂ ಅಂತ ಹೇಳೋರಿಲ್ಲ, ಮತ್ತಂಥ ವಿಷಯನೂ ಇನ್ನೂರಿಗೆ ಮಾಡಿಲ್ಲ, ಮಾಡುವುದಿಲ್ಲ ಮುಂದೆ. ಇದು ಏನದ, ಇದು ಮತ್ತೊಮ್ಮೆ ನಾ ಹೇಳ್ಬೇಕಂದ್ರೆ ಇದು ಒಂದು ಹೊಸ ಮತ್ತು ಪಕ್ಷ ಒಳಗೆ ಸೇರಿಸ್ಕೊಳಕ್ಕೆ ಇದು ಒಂದು ಹೊಸ ತಂತ್ರಗಾರಿಕೆ. ಮತ್ತೆ ಇದು ನೋಡ್ದ ನೋಡ್ರ, ನಾನು ಇದ್ರಾಗ ಸೋಷಿಯಲ್ ಮೀಡಿಯಾ ಒಳಗೆ ನೋಡ್ತಾ ಇದ್ದೀನಿ, ಕೆಲವರು ಅವರು ಯತ್ನಾಳ್ ಅವರ ಫಾಲೋವರ್ಸ್ ಆಗ ಹೇಳಕತ್ತಾರೆ, ಅವನಿಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡಿ. ಇದೆಲ್ಲ ಯಾಕಂದ್ರೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ತಗೊಳ್ಳೋದು, ನಾನು ದೊಡ್ಡ ಒಂದು ವಿ ಐ ಪಿ ಅಧೀನ ತಿಳ್ಸ್ಕೊಳಕ, ಒಂದು ಗಿಡ್ಸ್ಕೊಳಕ, ಹೈಕಮಾಂಡಲ್ಲಿ ನನ್ನ ತಂದೊಂದು ಮಹತ್ವ ಅಲ್ಲಿ ಗುರುತಿಸ್ಕೊಳಕ ಈ ರೀತಿ ತಂತ್ರಗಾರಿಕೆ ಮಾಡೋದು ಸರಿ ಇಲ್ಲ ಅಂತೇಳಿ ತಮ್ಮ ಮುಖಾಂತರ ಹೇಳಿಕೆ ಇಚ್ಛೆಪಡ್ತೀನಿ.
ಮುಲ್ಲಾ ಇನ್ಸ್ಟಾಗ್ರಾಮಲ್ಲಿ ವಿಜಯಪುರ ಫೌಂಡೇಶನ್ ಅಂತೇಳಿ ಒಂದು ಇನ್ಸ್ಟಾದಲ್ಲಿ ಸೋಯಲ್ ಅನ್ನೋ ಹುಡುಗ ಒಂದು ವಿಡಿಯೋ ಮಾಡಿದ. ಅದೇ ಆಡಿಯೋದಲ್ಲಿ ಏನು ಮಾತದ ಆ ವಿಡಿಯೋದಲ್ಲೇ ಹೇಳಿದ, ನಾವು ರ- ಏನು ದೇ ರುಂಡ ಕತ್ತರಿಸ್ತೀವಿ ಅನ್ನೋದೇನು ಮೀನಿಂಗ್ ಇದೆಯಲ್ಲ, ಅದೇ ಥರ ಮಾತಾಡಿದ ವಿಡಿಯೋನೂ ಇದೆ, ಎಲ್ಲ ಕಡೆ ಹರಿದಾಡತ್ತದ.
ಅದೇ ಸರ್ ಸರ್ ನಾವೆಲ್ಲ ಹೇಳಕತ್ತೀವಲ್ಲ, ಅವ್ನು ಯಾರು ಹೇಳ್ಯಾರ ಅವ್ರಿಗೆ ಅರೆಸ್ಟ್ ಮಾಡಿ ಅವನ ಮೇಲೆ ಕಾನೂನು ಕ್ರಮ ತಗೋಬೇಕು, ನಾವು ಖಂಡಿಸ್ತೀವಿ ಅದ್ರ ಬಗ್ಗೆ.
ಅವಂಗೂ ಅರೆಸ್ಟ್ ಮಾಡ್ರಿ, ಅವಂಗೂ ಅರೆಸ್ಟ್ ಮಾಡ್ರಿ ಅಂತ ಹೇಳಿಬಿಟ್ಟಿವ್ರಿ ಸಾಹೇಬ್ರ. ಖಂಡಿಸ್ತೀವ್ರಿ ನಾವು. ಅವ್ರಿಗೂ ಮಾಡ್ರಿ. ನಮ್ಗೆ ನಮ್ಗೇನ್ ಸೀದಾ ಪೋಸ್ಟ್ ಮಾರ್ಟಮ್ ಮಾಡಿ ಜನಕ್ಕೆ ಕಳ್ಸಾನ, ಅವನ ಮ್ಯಾಗ ಒಂದ್ ಕೇಸ್ ಮಾಡ್ರಿ, ಅವ್ರಿಗೂ ಒಂದ್ ಕೇಸ್ ಮಾಡಿ, ಇಬ್ರಿಗೂ ಅರೆಸ್ಟ್ ಮಾಡಿಸ್ರಿ.
ಇಲ್ಲ, ಈಗ ಸೋಯಲ್ ಮಾಡ್ಯಾನ ಯಾವನು ಮಾಡ್ಯಾನ ಅದು ಬಿಟ್ಟು ಸ್ವತಃ ಎಮ್ ಎಲ್ ಎನೇ ಜನ್ನತ್ ಕಳಿಸ್ತಾನ ಸರ್.
ಮಾಡಿಸಿ ಮಾಡಿಸಿ.
ಪ್ರತಿ ಸಲ ಹೇಳ್ತಾರಲ್ಲ,
ಎಮ್ ಎಮ್ ಎಲ್ ಎನೇ ಸ್ವತಃ ನಿಮ್ಗೆ ಪಾಕಿಸ್ತಾನ ಕಳಿಸ್ತೀವಿ, ನಮ್ಗೆ ಏನು ಕಳಿಸ್ತೀವಿ, ಏನದ ಅರ್ಥ?
ಅದ್ರ ಅರ್ಥ ಏನು? ನಿಮಗ ಕೊಲೆ ಮಾಡಿ ನಿಮಗ ಜೀವ ಹೊಡೆದು ನಿಮಗ ಮ್ಯಾ ಜನ್ನತ್ಗೆ ಕಳಿಸ್ತೀವಿ, ಪ್ರತಿ ಸಲ ಹೇಳ್ತಾರ ನಾವು ಜನ್ನತ್ ಕಳಿಸ್ತೀವಿ, ಜನ್ನತ್ ಕಳಿಸ್ತೀವಿ ಅಂತೇಳಿ.
ನೀನು ಕೊಲೆ ಮಾಡ್ತೀನಿ ಅನ್ನೋದು ಅವನೇ ಹೇಳ್ತಾನಲ್ಲ. ಎಮ್ ಎಲ್ ಎ ಮಾಡಿದ ಎಮ್ ಎಲ್ ಎ ಹೇಳಿದಾಗ ಅದಕ್ಕೇನು ಉತ್ತರ ಅದ?
ಮತ್ತೆ ಇದು ಅರ್ಥ ಏನು? ಅದು ಅರ್ಥ ಏನು?
ಅಲ್ಲ, ಎಮ್ ಎಲ್ ಎ ಹೇಳಿದಕ್ಕೆ ಅದಕ್ಕೇನು ಉತ್ತರ ಅದ?
ಇಲ್ಲ, ಯಾ ಈಗ ಯತ್ನಾಳ್ ಅವರನ್ನ ಕೊಲೆ ಮಾಡಲಿಕ್ಕೆ ಸಂಚು ರೂಪಿಸಲಾಗಿದೆ.
ಅದು ತಪ್ಪು, ಅದು ಅದು ತಪ್ಪು.
ಅದೇ ತಂತ್ರಗಾರಿಕೆ ಅವ್ರದೇ ಅದು.
ಅವರು ಅವರೇ ಈಗ
ಹಾಗಾದ್ರೆ ನಾವು ಮುಖಂಡರದೀವಿ, ಯಾವುದು ನಾವು ಯಾವಾಗ ಮಾಡೋದು ರೂಪರೇಷೆ ಮಾಡಿ ನಾವು ಇದು ಹೋರಾಟ ಮಾಡ್ತೀವಿ ಅಂದೀವಿ.
ಈಗ
ಯಾವರೇ ಒಬ್ಬ ಹಾಕಿದ್ರ ನಮ್ಮ ನಮ್ಮ ಸಂಬಂಧ ಇಲ್ಲ.
ನಮ್ಮ ಸಂಬಂಧ ಇಲ್ಲ.
ಅವ್ರು ಅವ್ರಂಗೆ ಕಿಡಿಗೇಡಿರಿ, ಮತ್ತಿಲ್ಲ ಬಸನಗೌಡ ಕಿಡಿಗೇಡಿ ಹಂಗೆ ಅವ್ರೇನು ಬಸನಗೌಡ ದೊಡ್ಡ ಲೀಡರ್ ಏನವ್ರೇನು ನಲ್ವತ್ತೈವತ್ತು ಸಾವಿರ ಓಟ್ಲಿ ಯಾರು ಬಂದಿಲ್ಲ, ಎಲ್ಲ ಕೂಡಿ ಎರಡು ನಾಲ್ಕೈದು ಸಾವಿರ ಅದನ್ನು ಬೋಕಸ್ ಓಟ್ಲಿ ಯಾರು ಬಂದ. ಸುಮ್ಮನೆ ನಾ ದೊಡ್ಡ ಲೀಡರ್ ಜಾಡ್ಸಿ ಕೊಟ್ಟಿರ್ಬೇಕು. ನಾ ಅಟಲ್ ಬಿಹಾರಿ ವಾಜಪೇಯಿದೊಳಗೆ ಅದು ಏನಾಗಿರಿ ಟ್ರೈನ್ ಸುಟ್ಟು ನಮ್ಗೆ ಗೊತ್ತದ, ಯಾರು ಯಾರ ಕೈಲೇ ಸುಡ್ಸಿರಿ, ಯಾರು ಸತ್ರು ಅದ್ರಾಗ ಉಳ್ದಾಕ.
ಮತ್ತ ಅವನಿಗೆ ಹೊಡಿ ಹೊಡೆಯುವಂತ ಅಂತ ದೊಡ್ಡ ಮಹತ್ವ ವ್ಯಕ್ತಿ ಅಂತವನು ಅಲ್ಲವ. ಯಾಕಂದ್ರೆ ಬಿಜಾಪುರೊಳಗೆ ಒಂದು ಓಣ್ಯಾಗ ನಾಯಿಗೆ ಅಷ್ಟು ಕಿಮ್ಮತ್ ಐತಿ, ಅವ್ರಿಗಿಲ್ಲ. ಏನು
ಇಲ್ರಿ, ಅದೇ ಪ ಪಕ್ಷದವರು ಅದು ಇದೇ ಹೇಳಿಕೆ ಕೇಳಿ ಇವರು ಮುಲ್ಲಾ ಸಾಹೇಬ್ರ ಇದೇ ಹೇಳಿಕೆ ಕೇಳಿ ಪಕ್ಷದವರು ಉಚ್ಚಾಟನೆ ಮಾಡ್ಯಾರ.
ಒಂದ್ ನಾಯಿಗೆ ಹೊಡಿಬಹುದು, ಆದ್ರೆ ಬಸವನಗುಡಿ ಹೊಡಿದಿಲ್ಲ.
ಆದ್ರೆ ಸರ್ಕಾರ ನಿಮ್ದೇ ಅದ, ನೀವು ಕಾನೂನು ಕ್ರಮ ತಗೊಂಡು ಅರೆಸ್ಟ್ ಮಾಡಿಸಿಲ್ಲ, ಬರೇ ಪ್ರೆಸ್ ಮೀಟ್ ಮಾಡತ್ತೀರಿ. ಎರಡು ಮೂರು ಸಲ
ಈಗ ಒಂದು.
ಅದು ಮಾಡಬೇಕಾದ್ರೆ
ಈಗ ಎಫ್ I R
ಹೋರಾಟ
ಸರ್ಕಾರ ಸಹಿ
ಮಾಡ್ಯಾರ್ರಿ,
ಮಾಡ್ರಿ.
ತಗೋಬೇಕು.
ಎಫ್ I R ಮಾಡ್ಯಾರಲ್ಲ ಈಗ.
ಕಾಯ್ದೆ ಕಾನೂನು ಅದ, ಅದು ಏನೈತಿ ಎಫ್ I R ಆಗೈತಿ.